ಭಾರತದ ಇತಿಹಾಸದ ಭವ್ಯ ಕ್ಷಾತ್ರ ಪರಂಪರೆಗೆ ಕನ್ನಡಿಗರ ಕೊಡುಗೆ ಆಚಂದ್ರಾರ್ಕವಾಗಿ ಉಳಿಯುವಂಥದ್ದು. ಒಂದೊಂದು ಸಾಮ್ರಾಜ್ಯವೂ ಕೂಡ ಯುರೋಪಿಗಿಂತಲೂ ನಾಲ್ಕಾರು ಪಟ್ಟು ವಿಸ್ತಾರವಾದ ಭೂಪ್ರದೇಶ ಹೊಂದಿದ್ದು, ಸುಮಾರು ಒಂದು ನೂರು ಇನ್ನೂರ ವರ್ಷಗಳಷ್ಟು ದೀರ್ಘಕಾಲ ದುರ್ಭೇದ್ಯವಾಗಿ ಆಳಿದ ರಾಜಮನೆತನಗಳ ಕೊಡುಗೆಯಂತೂ ಅನ್ಯಾದೃಶ. ಅದರಲ್ಲಿ ಎದ್ದು ಕಾಣುವ ರಾಜವಂಶಗಳು ಹೊಯ್ಸಳರು, ಚಾಳುಕ್ಯರು, ಗಂಗರು, ಕದಂಬರು, ರಾಷ್ಟ್ರಕೂಟರು, ವಿಜಯನಗರದ ಅರಸರು ಇತ್ಯಾದಿ. ಈ ವಂಶಗಳನ್ನು ಮತ್ತು ಕನ್ನಡ ನಾಡನ್ನು ಬೆಳಗಿ ಕೀರ್ತಿಯ ಉತ್ತುಂಗ ಶಿಖರಕ್ಕೇರಿಸಿದವರಲ್ಲಿ ಪ್ರಮುಖರು ವಿಶ್ ವಿಷ್ಣುವರ್ಧನ, ಕೃಷ್ಣದೇವರಾಯ, ಆರನೇ ವಿಕ್ರಮಾದಿತ್ಯ, ಮಯೂರವರ್ಮ ಹಾಗೂ ಇಮ್ಮಡಿ ಪುಲಿಕೇಶಿ ಮೊದಲಾದವರು.
ಈ ವಿಡಿಯೋದಲ್ಲಿ ಚಾಳುಕ್ಯರ ಮತ್ತು ಅದೇ ಪರಂಪರೆಯ ಇಮ್ಮಡಿ ಪುಲಿಕೇಶಿಯ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಬಾದಾಮಿ ಚಾಲುಕ್ಯರ ಮೂಲಪುರುಷ ಉತ್ತಮ ಕ್ಷತ್ರಿಯರ ಸೃಷ್ಟಿಗಾಗಿ ಇಂದ್ರನಿಂದ ಪ್ರಾರ್ಥಿತನಾದ ಬ್ರಹ್ಮನ ಚುಲಕದಿಂದ ಅಂದರೆ ಹಸ್ತದಿಂದ ಅರ್ಘ್ಯ ಕೊಡುವಾಗ ಹುಟ್ಟಿಬಂದ, ಆದ್ದರಿಂದ ಅವನ ಪರಂಪರೆಯವರು ಚಾಲುಕ್ಯರೆಂದು ಹೆಸರಾದರು ಎಂಬುದಾಗಿ ಬಿಲ್ಹಣ ಕವಿ ತನ್ನ ವಿಕ್ರಮಾಂಕದೇವ ಚರಿತಂ ಎಂಬ ಕಾವ್ಯದಲ್ಲಿ ಹೇಳುತ್ತಾನೆ. ಒಂದನೇ ಪುಲಿಕೇಶಿಗೆ ಕೀರ್ತಿವರ್ಮ ಮತ್ತು ಮಂಗಳೇಶ ಇಬ್ಬರು ಮಕ್ಕಳು. ಕೀರ್ತಿವರ್ಮ ಪಟ್ಟವೇರಿ ಕೆಲವೇ ಕಾಲದಲ್ಲಿ ಮೃತನಾದಾಗ ಅವನ ಮಕ್ಕಳು ಚಿಕ್ಕವರಾದ್ದರಿಂದ ಮಂಗಳೇಶನೇ ರಾಜ್ಯವಹಿಸಿಕೊಂಡು ಚೆನ್ನಾಗಿಯೇ ನೋಡಿಕೊಳ್ಳುತ್ತಾನೆ. ಹಾಗೆಯೇ ರಾಜ್ಯದ ಗಡಿಗಳನ್ನು ವಿಸ್ತರಿಸಿ ಬಲಪಡಿಸುತ್ತಾನೆ. ಆದರೆ ರಾಜ್ಯದ ಅಧಿಕಾರದಾಹದಿಂದ ಕೀರ್ತಿವರ್ಮನ ಹಿರಿಯ ಮಗನಿಗೆ ನ್ಯಾಯಯುತವಾಗಿ ಕೊಡಬೇಕಾದ ರಾಜ್ಯವನ್ನು ಕೊಡುವುದಿಲ್ಲ. ಆಗ ಕೀರ್ತಿವರ್ಮನ ಹಿರಿಯ ಮಗನೇ ಪರಾಕ್ರಮದಿಂದ ತನ್ನ ರಾಜ್ಯವನ್ನು ಹಿಂಪಡೆಯುತ್ತಾನೆ. ಆತನೇ ರಾಜಪರಮೇಶ್ವರ, ಪರಮ ಭಟ್ಟಾರಕ, ಉರುರಣವಿಕ್ರಮ, ದಕ್ಷಿಣಾಪಥೇಶ್ವರ, ಸತ್ಯಾಶ್ರಯ ಎಂದು ಖ್ಯಾತನಾದ ಇಮ್ಮಡಿ ಪುಲಿಕೇಶಿ.